ನಮಸ್ಕಾರ ಸ್ನೇಹಿತರೆ, ದಿನಕ್ಕೊಂದು ಕಥೆಗೆ ಸ್ವಾಗತ. ಕಾಜವಾ ಮಹೋತ್ಸವ. ಮಹಾರಾಷ್ಟ್ರದ ಈ ಅದ್ಭುತ ಬೆಳಕುಗಳ ಉತ್ಸವದ ಶೀರ್ಷಿಕೆ ನಿಮಗೆ ಗೊತ್ತೇ? ಈ ಒಳಗೆ ಕೆಲವು ಕ್ಷಣಗಳು ನಮ್ಮ ನಿತ್ಯ ಜೀವನದ ಹರಟೆಗಳಿಂದ ಎದ್ದೇಳಿಸುತ್ತವೆ. ಅಂಥ ಒಂದು ಅದ್ಭುತ ಅನುಭವವೆಂದರೆ ಕಾಜವಾ ಮಹೋತ್ಸವ. ಹೌದು, ರಾತ್ರಿ ಎಂದರೆ ಕತ್ತಲೆ ಎನ್ನುವ ನಮ್ಮ ಕಲ್ಪನೆಗೆ ನೂರಾರು, ಸಾವಿರಾರು ಹೊಳಪಿನ ತಾರೆಗಳು ಭೂಮಿಯ ಮೇಲೆ ಇಳಿದಂತಾಗುವ ಕನಸು. ಅದು ನಿಜವಾಗುತ್ತದೆ ಮಹಾರಾಷ್ಟ್ರದ ಈ ವಿಶಿಷ್ಟ ಉತ್ಸವದಲ್ಲಿ. ಇಂದು ನಾನು ನಿಮಗೆ ಹೇಳಲಿರುವುದು ಕಾಜವೆಯ ಜಗತ್ತಿನ ಒಂದು ಅದ್ಭುತ ಕಥೆ. ಪ್ರತಿ ವರ್ಷ ಮೇ ಮತ್ತು ಜೂನ್ ತಿಂಗಳಿನಲ್ಲಿ ಮಳೆಯ ಮೊದಲ ಹನಿ ಬಿದ್ದು ಮಣ್ಣು ಹಾಸು ಹೊಮ್ಮಿದ ಮೇಲೆ ಅಕಸ್ಮಾತ್ ಜಂಗಲ್ ಮಧ್ಯೆ ಬೆಳಕು ಕಾಣಿಸುತ್ತೆ. ಅದು ನಕ್ಷತ್ರವಲ್ಲ, ದೀಪವಲ್ಲ, ಅದು ಕಾಜವಾ. ಕಾಜವೆಯ ಮಹೋತ್ಸವ ಅಥವಾ 'Fireflies Festival' ಎಂದು ಈಗ ಜನಪ್ರಿಯವಾಗಿರುವ ಈ ಉತ್ಸವ ಮುಂಬೈ ಮತ್ತು ಪುಣೆಯ ಪರಿಸರದಲ್ಲಿ ದೊಡ್ಡ ಹಬ್ಬವಂತಾಗುತ್ತಿದೆ. ಸ್ಥಳಾಂತರ ಪ್ರವಾಸ ಸಂಸ್ಥೆಗಳು, ಟ್ರೆಕ್ಕಿಂಗ್ ಕಂಪನಿಗಳು ಈ ಕಾಜವೆಯ ವಿಶೇಷ ಕ್ಯಾಂಪಿಂಗ್, ನೈಟ್ ಟ್ರೆಕ್ಸ್, ಬೆಳ್ಳಿಲೋಕದ ಅನುಭವಗಳನ್ನು ಕೊಡಲು ತಾತ್ಪರ್ಯದಿಂದ ನಿಂತಿವೆ. ಹೆಬ್ಬಾಗಿಲು, ರಾಜಮಾಚಿ, ಭೀಮಾಶಂಕರ್, ಹರಿಶ್ಚಂದ್ರಗಢ... ಇವತ್ತು ನಕ್ಷತ್ರಗಳನ್ನು ನೋಡಲು ಎಲ್ಲಿಗೆ ಹೋಗಬೇಕು ಎಂಬ ಪ್ರಶ್ನೆಗೆ ಉತ್ತರವೇ ಕಾಜವೆಯ ಈ ತಾಣಗಳು. ಇನ್ನು ನಿಮಗೆ ಗೊತ್ತಾ, ಈ ಹೊಳಪಿನ ಜೀವಿಯ ಹಾಯಿಯ ಬದುಕು ಕೇವಲ ಕೆಲವು ದಿನಗಳಷ್ಟೇ. ಕಾಜವೆಯ ಜೀವಮಾನವು ಮೇ ಮತ್ತು ಜೂನ್ ತಿಂಗಳ ಕೆಲವು ವಾರಗಳು ಇರುತ್ತದೆ. ಮಳೆ ಆರಂಭವಾದ ತಕ್ಷಣ, ಮಳೆಹನಿಗಳಾದ ಮೇಲೆ ಈ ಕಾಜವೆಗಳು ತಮ್ಮ ಜೀವನದ ಅತ್ಯಂತ ಹೆಚ್ಚು ಪ್ರಮುಖ ಅವಧಿಗೆ ಪ್ರವೇಶಿಸುತ್ತವೆ – ಪ್ರೀತಿಯ ಬೆಳಕು. ಹೌದು, ಕಾಜವೆಯ ಈ ಶರೀರದ ಬೆಂಕಿಯಂತೆ ಕಾಣುವ ಪ್ರಕಾಶವು ಒಂದು ಶೀತ ಬೆಳಕು. ಶೀತ ಬೆಳಕು. ಇದನ್ನು ಬಯೋಲ್ಯೂಮಿನೆಸೆನ್ಸ್ ಎನ್ನುತ್ತಾರೆ. ಈ ಬೆಳಕು ಕೇವಲ ಪ್ರೇಮ ಕಾಮನೆಗೆ, ಅವರ ಜೀವಿತದ ಅಂತಿಮ ಮುಕ್ತಾಯಕ್ಕೂ ಸೂಚನೆ. ಮಗಡಿ ಹತ್ತಿದ ಕಾಜವೆಯು ತನ್ನ ಸಂಗಾತಿಯನ್ನು ಸೆಳೆಯಲು ಹೊಳೆಯುತ್ತದೆ ಮತ್ತು ಜೋಡಿಯಾಗಿ ಎಗೆ ಹಾಕಿದ ನಂತರ ಇಡೀ ಕಾಜವೆಯ ಜೀವಿತವೇ ಅಂತ್ಯವಾಗುತ್ತದೆ. ಅವರು ನಿಧಾನವಾಗಿ ಮಳೆಯ ತೀವ್ರತೆಗೆ ತತ್ತರಿಸಿ ಸಾಯುತ್ತಾರೆ. ಅದಕ್ಕಾಗಿಯೇ ಈ ಬೆಳಕು, ಈ ಕ್ಷಣವೂ ಅಮೂಲ್ಯ.
ಕಾಜವೆಯ ಬೆಳಕು ಎಲ್ಲರಿಗೂ ಹಸಿರು ಅಥವಾ ಹಳದಿ ಎಂದು ತಿಳಿದುಬಂದಿದೆ. ಆದರೆ ನಿಮಗೆ ಗೊತ್ತಾ, ಪ್ರತಿಯೊಂದು ಕಾಜವೆಯ ಪ್ರಭೆಯು ಬಗೆಯ ಮೇಲೆ ಕಾಣುತ್ತದೆ. ಕೆಲವದು ಹಸಿರು, ಕೆಲವದು ನಾರಿಂಜಿ, ಕೆಲವದು ನೀಲಿ ಹೊಳಪು. ಇದು ಒಂದು ರಾಸಾಯನಿಕ ಕ್ರಿಯೆಯಿಂದ. ಇದರಿಂದ ಲೂಸಿಫೆರಿನ್ ಎಂಬ ರಾಸಾಯನಿಕವು ಆಮ್ಲಜನಕದೊಂದಿಗೆ ಬೆರೆತಾಗ ಶೀತ ಬೆಳಕು ಉತ್ಪತ್ತಿಯಾಗುತ್ತದೆ. ಶರೀರದ ಉಷ್ಣತೆ ಏರದೆ ಬೆಳಕು ನೀಡಬಲ್ಲ ಜೈವಿಕ ಯಂತ್ರ. ಪ್ರಕೃತಿಯ ಕಲೆ. ಕಾಜವೆಯ ಹಬ್ಬವನ್ನು ತಡೆಯುವ ಸಾಧ್ಯವೇ ಇಲ್ಲ. ಅದು ನಿಮ್ಮೊಳಗೊಂದು ಮಕ್ಕಳ ನಗು ಎಬ್ಬಿಸುವ ಅನುಭವ. ಜಂಗಲ್ ಕ್ಯಾಂಪಿಂಗ್ ಮಾಡುತ್ತಿರುವಾಗ ನಿಮ್ಮ ಇಡೀ ತಾಂಬು ಮುಂದೆ ನೂರಾರು ಕಾಜವೆಗಳು ಕುಣಿಯುತ್ತಿರುವ ದೃಶ್ಯ. ಕೈಗೆ ಬಂದು ಕೂರುವ ಹೊಳಪಿನ ಜೀವ. ಆ ಹೊತ್ತಿನಲ್ಲಿ ಕಾಲ ನಿಂತಂತಾಗುತ್ತದೆ. ನಿಮಗೇನಾದರೂ ಕನಸು ಕಾಣುತ್ತಿದ್ದೀನೇ ಎಂಬ ಅನುಮಾನ ಬರುತ್ತದೆ. ಆ ಸಮಯದಲ್ಲಿ ಫೋನ್ ಹಾಕುವುದನ್ನೂ ಮರೆತು ಬಿಡುತ್ತೀರಿ. ನಿಜವಾದ ಪ್ರೇಮ, ಪ್ರಕೃತಿಯ ಪ್ರೇಮ ನಿಮ್ಮೊಳಗೆ ಆಳವಾಗಿ ಬೇರೂರುತ್ತದೆ. ಆದರೆ ಸ್ನೇಹಿತರೆ, ಈ ಅನುಭವ ತೀರಾ ಅಪರೂಪವಾದ್ದು. ಪ್ರತಿ ವರ್ಷ ಇದು ಕೇವಲ 2 ತಿಂಗಳಷ್ಟೇ ಸಿಗುತ್ತದೆ, ನಾನು ಮತ್ತು ಜೂನ್. ಹೆಚ್ಚು ಮಳೆಯಾದರೆ ಕಾಜವೆಗಳು ಇಲ್ಲ. ಇದನ್ನೆಲ್ಲ ನೋಡಬೇಕೆಂದರೆ ಸಮಯದೊಂದಿಗೆ ಪ್ಲಾನ್ ಮಾಡಿ. ಜೊತೆಗೆ ಈ ನೈಸರ್ಗಿಕ ಪ್ರಕಾಶೋತ್ಸವವನ್ನು ಹಾಳು ಮಾಡದಂತೆ ಪ್ಲಾಸ್ಟಿಕ್ ಬಿಡಬೇಡಿ, ಜಂಗಲ್ನ ನಿಯಮಿ ಮತ್ತು ಪ್ರಕೃತಿಗೆ ಹಾನಿಯಾಗದಂತೆ ಅನುಭವಿಸಿ. ಇವತ್ತು ನೀವು ಈ ಕಥೆಯನ್ನು ಕೇಳಿದಿರಿ, ನಾಳೆ ನೀವು ಇದನ್ನು ಕಣ್ತುಂಬಿಕೊಳ್ಳಬಹುದು. ಇದೀಗ ಈ ವಿಡಿಯೋ ನಿಮಗೆ ಇಷ್ಟವಾಯಿತೇ? ನೀವು ಈ ಹಬ್ಬವನ್ನು ಅನುಭವಿಸಿದ್ದೀರಾ ಅಥವಾ ನೀವು ಪ್ಲಾನ್ ಮಾಡುತ್ತಿದ್ದೀರಾ? ಕಾಮೆಂಟ್ ಮಾಡಿ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಹೀಗೆ ಹೆಚ್ಚು ನೈಸರ್ಗಿಕ ಕಥೆಗಳು ಆಯ್ಕೆ ಕನ್ನಡದಲ್ಲಿ ಬೇಕೇ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ಇನ್ನು ನಿಮ್ಮ ಮುಂದೆ ಅನೇಕ ಹಬ್ಬಗಳ ಬೆಳಕು ಬೆಳಗಲಿ. ವಂದನೆಗಳು. ನಾನೇ ನಿಮ್ಮ ಅನ್ವೇಷಕ TV.